ಕೇವಲ ಕಾಮಗಾರಿಯಲ್ಲ, ನಿಮ್ಮ ನೆನಪಿನಲ್ಲಿ.
ಅಣ್ಣನಾಗಿರ್ತಕ್ಕಂಥ ಲಕ್ಷ್ಮೀಪತಿ ಅವರಿಗೆ ಗೌರವಪೂರ್ವಕವಾಗಿ ವೇದಿಕೆಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
Chikkaballapur ಕ್ಕೆ ಮೆಟ್ರೋ ತರುವ ಕನಸನ್ನ ಶಾಸಕ ಪ್ರದೀಪ್ ಈಶ್ವರ್ ಪುನರುಚ್ಚರಿಸಿದ್ದಾರೆ. ಪೇರಸಂದ್ರ ಗ್ರಾಮದಲ್ಲಿ ಸುಮಾರು 5 ಕೋಟಿ ರೂಪಾಯಿ ಮೌಲ್ಯದ ರಸ್ತೆ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದ ಶಾಸಕ ಪ್ರದೀಪ್ ಈಶ್ವರ್, ವೇಗವಾಗಿ ಬೆಳೆಯುತ್ತಿರುವ ಪೇರಸಂದ್ರ ಪ್ರದೇಶವನ್ನು ಮುಂದಿನ ಕೆಲವೇ ವರ್ಷಗಳಲ್ಲಿ ತಾಲೂಕು ಕೇಂದ್ರವನ್ನಾಗಿಸುವ ಭರವಸೆ ನೀಡಿದ್ದಾರೆ. ಕಳೆದ 20 ವರ್ಷಗಳಿಂದ ರಸ್ತೆ ಅಭಿವೃದ್ಧಿ ಆಗಿಲ್ಲ ಎಂಬ ಆರೋಪಕ್ಕೆ ಉತ್ತರಿಸಿದ ಅವರು, ಈಗ ರಸ್ತೆ ಅಭಿವೃದ್ಧಿ ಕಾಮಗಾರಿಗಳಿಗೆ ಚುರುಕು ನೀಡಲಾಗಿದೆ ಎಂದು ತಿಳಿಸಿದ್ದಾರೆ. ಪೇರಸಂದ್ರಕ್ಕೆ ಹೈಟೆಕ್ ಬಸ್ ನಿಲ್ದಾಣ ನಿರ್ಮಿಸುವ ಆಲೋಚನೆ ಇದ್ದು, ಅದನ್ನ ಹೈವೇಗೆ ಹೊಂದಿಕೊಂಡಂತೆ ನಿರ್ಮಿಸಲಾಗುವುದು ಎಂದು ಘೋಷಿಸಿದರು. ಇನ್ನು ದರಖಾಸ್ತು ಸಂಬಂಧವಾಗಿ ಕಮಿಟಿ ಮೀಟಿಂಗ್ ನಡೆಸಿದ್ದು, 3 ತಿಂಗಳೊಳಗೆ ಎಲ್ಲಾ ಪ್ರಕ್ರಿಯೆಗಳು ಕ್ಲಿಯರ್ ಆಗಲಿವೆ ಎಂದು ಭರವಸೆ ನೀಡಿದರು. ತಾನು ಅಧಿಕಾರದಲ್ಲಿರುವವರೆಗೆ ಯಾರಿಗೂ ತೊಂದರೆ ಆಗದಂತೆ ನೋಡಿಕೊಳ್ಳುವುದಾಗಿ ಹೇಳಿದರು. ಬಡವರ ಪರವಾಗಿ ಮಾತನಾಡಿದ ಶಾಸಕ ಪ್ರದೀಪ್ ಈಶ್ವರ್, ಕನಿಷ್ಠ 15,000 ನಿವೇಶನಗಳನ್ನು ಬಡವರಿಗೆ ನೀಡಲಾಗುವುದು, ಅವುಗಳನ್ನು ಸಂಪೂರ್ಣ ದಾಖಲೆ ಪಕ್ಕಾ ಮಾಡಿಸಿ ಕೊಡುವುದಾಗಿ ಭರವಸೆ ನೀಡಿದರು. ಆರೂರು ಪ್ರಕರಣವನ್ನು ಉಲ್ಲೇಖಿಸಿದ ಅವರು, ಅಲ್ಲಿ 5 ಯುವಕರು ಜೈಲುವಾಸ ಅನುಭವಿಸಿದರು. ಅವರು ಡಾಕ್ಟರ್ ಕೆ ಸುಧಾಕರ್ ಸಂಬಂಧಿಕರಾಗಿದ್ದರೂ ಸಹಾಯ ಮಾಡಲಿಲ್ಲ ಎಂದು ಆರೋಪಿಸಿದರು. ಇನ್ನು ಪೇರಸಂದ್ರ ಪಂಚಾಯಿತಿ ತನ್ನ ಕೈಗೆ ನೀಡಿದರೆ ಅಭಿವೃದ್ಧಿ ಮಾಡಿ ತೋರಿಸುವುದಾಗಿ ಸವಾಲು ಹಾಕಿದರು. ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಬೇಜ ನಿಗಮ ಅಧ್ಯಕ್ಷ ಅಂಜಿನಪ್ಪ, ಯಲುವಲ್ಲಿ ರಮೇಶ್, ಮಾಜಿ ಶಾಸಕಿ ಅನಸೂಯಮ್ಮ, ಎಸ್ಎಂ ರಫೀಕ್, ಕೆಎಂ ಮುನೇಗೌಡ, ಪುರಡಗಟ್ಟೆ ಮುನೇಗೌಡ, ಮಾಜಿ ಶಾಸಕ ಶಿವಾನಂದ್ ಸೇರಿದಂತೆ ಹಲವು ಗಣ್ಯರು ಹಾಜರಿದ್ದರು. KS Narayanaswamy, ENewsTV, Chikkaballapur.
ಕೇವಲ ಕಾಮಗಾರಿಯಲ್ಲ, ನಿಮ್ಮ ನೆನಪಿನಲ್ಲಿ.
ಅಣ್ಣನಾಗಿರ್ತಕ್ಕಂಥ ಲಕ್ಷ್ಮೀಪತಿ ಅವರಿಗೆ ಗೌರವಪೂರ್ವಕವಾಗಿ ವೇದಿಕೆಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.